ಶಾಂತಿ ಸಭೆಯತ್ತ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ಇಂದು RSS ಸೇರಿ 10 ಸಂಘಟನೆಗಳ ಪೆರೇಡ್ ಭವಿಷ್ಯ ನಿರ್ಧಾರ ಆಗುತ್ತೆ. ಇಂದು RSS ಸೇರಿ 10 ಸಂಘಟನೆಗಳ ಪೆರೇಡ್ ಭವಿಷ್ಯ ನಿರ್ಧಾರ ಆಗುತ್ತೆ. ಕಲಬುರಗಿ ಡಿಸಿ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಸಭೆ ಕೂಡ ಇರುತ್ತೆ. ಹೈಕೋರ್ಟ್ ಸೂಚನೆಯ ಹಿನ್ನೆಲೆ ಇಂದು ಶಾಂತಿ ಸಭೆಯನ್ನ ಮಾಡಲಾಗುತ್ತೆ. ಬೆಳಗ್ಗೆ 11:30ಕ್ಕೆ ಡಿಸಿ ಕಚೇರಿಯಲ್ಲಿ ಈ ಒಂದು ಶಾಂತಿ ಸಭೆಯನ್ನ ಮಾಡಲಾಗುತ್ತೆ, ಮಹತ್ವದ ಸಭೆಯನ್ನ ಮಾಡಲಾಗುತ್ತೆ. ನವೆಂಬರ್ 2ರಂದು ಪೆರೇಡ್ ನಡೆಸಲು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. RSS ಸೇರಿ ಎಲ್ಲಾ ಸಂಘಟನೆಗಳ ಮುಖಂಡರು ಕೂಡ ಈ ಒಂದು ಶಾಂತಿ ಸಭೆಯಲ್ಲಿ ಭಾಗಿಯಾಗ್ತಾರೆ. ಬೆಳಗ್ಗೆ 11:30ಕ್ಕೆ ಡಿಸಿ ಕಚೇರಿಯಲ್ಲಿ ಈ ಒಂದು ಮಹತ್ವದ ಸಭೆ ಕೂಡ ನಡೆಯುತ್ತೆ. ಇಂದು RSS ಸೇರಿ 10 ಸಂಘಟನೆಗಳ ಪೆರೇಡ್ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಕಲಬುರಗಿ ಡಿಸಿ ಕಚೇರಿಯಲ್ಲಿ ಒಂದು ಹೈ ವೋಲ್ಟೇಜ್ ಶಾಂತಿ ಸಭೆಯನ್ನ ಮಾಡಲಾಗುತ್ತೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಈ ಒಂದು ಸೂಚನೆಯ ಬೆನ್ನಲ್ಲೇ ಈ ಒಂದು ಶಾಂತಿ ಸಭೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಈಗ ಯಾವ ರೀತಿ ಪ್ರಾರಂಭ ಆಗುತ್ತೆ ಈ ಒಂದು ಪಥಸಂಚಲನ ಆಗಿರ್ಬೋದು ಅಥವಾ ಪೆರೇಡ್ ಆಗಿರ್ಬೋದು, ಯಾವ ರೀತಿ ಪ್ರಾರಂಭ ಮಾಡ್ತೀರಾ, ಮುಕ್ತಾಯ ಯಾವ ರೀತಿ ಮಾಡ್ತೀರಾ, ಅದೆಲ್ಲದರ ಬಗ್ಗೆ ಕೂಡ ಹೇಳಿಕೆಯನ್ನ ಕೊಡಬೇಕಾಗತ್ತೆ. ಅದನ್ನ ಕೋರ್ಟ್ಗೆ ಸಲ್ಲಿಕೆ ಕೂಡ ಮಾಡ್ತಾರೆ. dc fauzia tarannum ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ಮಾಡಲಾಗುತ್ತೆ. ಸಭೆಯಲ್ಲಿ ಮುಖಂಡರಿಂದ ಲಿಖಿತ ಹೇಳಿಕೆ ದಾಖಲು ಮಾಡಿಕೊಳ್ತಾರೆ. ಪಥಸಂಚಲನ ಆರಂಭದಿಂದ ಹಿಡಿದು ಮುಕ್ತಾಯದವರೆಗೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅದು ಕೂಡ ಲಿಖಿತ ರೂಪದಲ್ಲಿ ಡಿಸಿಗೆ ಮಾಹಿತಿ ನೀಡುವಂತೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಆ ಒಂದು ವರದಿಯನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡ್ತಾರೆ. ಅಕ್ಟೋಬರ್ 30ಕ್ಕೆ ನ್ಯಾಯಾಲಯಕ್ಕೆ ವರದಿಯನ್ನ ಸಲ್ಲಿಕೆ ಮಾಡ್ತಾರೆ. ಸಭೆಯ ಹಿನ್ನೆಲೆ 50ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಸಹ ಮಾಡಲಾಗಿದೆ. dc fauzia tarannum ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ಅನ್ನ ಮಾಡಲಾಗತ್ತೆ. ಸಭೆಯಲ್ಲಿ ಮುಖಂಡರಿಂದ ಲಿಖಿತ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾರೆ. ಯಾವ ರೀತಿ ಅಂತ ಅಂದ್ರೆ ಈ ಒಂದು ಪಥಸಂಚಲನ ಆಗಿರಬಹುದು ಅಥವಾ ಪೆರೇಡ್ ಅಂತ ಏನು ಹೇಳ್ತೀವಿ, ಇದು ಯಾವ ರೀತಿ ನೀವು ಆರಂಭ ಮಾಡ್ತೀರಾ, ಎಷ್ಟು ಸಮಯಕ್ಕೆ ಆರಂಭ ಮಾಡ್ತೀರಾ, ಜೊತೆಗೆ ಯಾವ ರೀತಿ ಪೆರೇಡ್ ಮಾಡ್ತೀರಾ, ಲಾಸ್ಟಲ್ಲಿ ಮುಕ್ತಾಯ ಯಾವ ರೀತಿ ಮಾಡ್ತೀರಾ, ನಿಮ್ಮ ಟೈಮ್ ಟೇಬಲ್ ಯಾವ ರೀತಿ ಇದೆ ಈ ಒಂದು ಪಥಸಂಚಲನ ವಿಚಾರವಾಗಿ, ಅದೆಲ್ಲದರ ಬಗ್ಗೆ ಕೂಡ ಲಿಖಿತ ರೂಪದಲ್ಲಿ ಹೇಳಿಕೆಯನ್ನು ಪಡಿತಾರೆ. ಆ ಒಂದು ಹೇಳಿಕೆಯ ವರದಿ ಏನಿದೆ ಅದನ್ನ ಅಕ್ಟೋಬರ್ 30ಕ್ಕೆ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಕೂಡ ಡಿಸಿ ಅವರು ಮಾಡ್ತಾರೆ.